Hey guys, welcome back to new vlog. Actually last vlog ಅಲ್ಲಿ ಇವಾಗ ತಾನೇ ಜಸ್ಟ್ ಎಂಡ್ ಮಾಡ್ಬಿಟ್ಟು ಬಂದೆ ಅಲ್ಲೇ, ಅಂದ್ರೆ ಟೆರೆಸ್ ಮೇಲೆ ಕಮೆಂಟ್ಗಳಿಗೆಲ್ಲ ಆನ್ಸರ್ ಎಲ್ಲ ಮಾಡಿ. ಆಕ್ಚುಲಿ ಇವಾಗ ಯಾರು ಮಾಡಿದ ಕಾಫಿ? ಅತ್ತೆನಾ? ನಮ್ಮ ಅತ್ತೆಗ ಕಾಫಿ ಮಾಡಿ ಕೊಟ್ಟವ್ರೆ, ನೋಡೋಣ, ಟೇಸ್ಟ್ ಮಾಡೋಣ ಹೆಂಗ್ ಮಾಡೋರೆ ಅಂತ. ಪರವಾಗಿಲ್ಲ, ಚೆನ್ನಾಗಿ ಮಾಡೋರೆ. ಫಸ್ಟ್ ಟೈಮ್ ಮಾಡಿರೋದು ಕಾಫಿ, ಬಟ್ ಚೆನ್ನಾಗಿ ಮಾಡೋರೆ. ಅತ್ತೆ ಎಲ್ಲಿದ್ದೀರಾ? Good morning. ಇದೇನು ಔಷಧಿ ಕುಡಿಯೋಕೆ ಅಳ್ತೈತೆ ಅಲ್ಲವಾ? ಓ, ನಂದೇ ಬಾಟ್ಲ್ ಇಟ್ಕೊಂಡಿದ್ಯಾ, ಪರ್ಫ್ಯೂಮ್ ಬಾಟ್ಲ? ಕಾಫಿ ಕಾಫಿ ಕುಡೀರಿ, ಕಾಫಿ ಕುಡೀರಿ. ಕುಡೀರಿ ಹಂಗೆ. ಇಲ್ಲಿ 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 ತಗೋ, ಕಾಫಿ. ಗಾನ ಇಲ್ಲ ಎದ್ದೋಳ. ನಾವು ಯಾವಾಗ ಹೇಳಿ ಅಜ್ಜಿ ಕಬ್ಬು ಇದು ಗಾಣ ಮಾಡಿದ್ ಲಾಸ್ಟು? 2018, 19?
ಇಲ್ಲಿ ಬಂದು 7 ವರ್ಷ, 8 ವರ್ಷ ಆಯ್ತು ಮಗ.
8 ವರ್ಷ ಆಯ್ತು. ಅವರಿಂದ ಕಬ್ಬು ನಾವು ಹಾಕ್ಲಿಲ್ಲ ಅಲ್ಲ?
3 ವರ್ಷ ಇತ್ತು. ಒಂದು ವರ್ಷ ಇದು ಫ್ಯಾಕ್ಟ್ರಿ ಕೊಟ್ಟೆ, ಒಂದು ವರ್ಷ ಮುಡಿಸ್ದೆ, ಒಂದು ವರ್ಷ ನಾಗರಾಜ ಅನ್ನನು ಇದು ಮಾಡ್ದಲೆ ಮುಡಿತೀನಿ ಅನ್ನನು. ನಾನು ಮನೆಗೆ ಇಟ್ಟಿಗೆ ಹಾಕು ಅಂದೆ, ಹಾಕೋ ಬಂದ್ನಲ್ಲ ಅಂತ ಹೇಳ್ಬಿಟ್ಟು ಮುರಿತೀನಿ ಮುರಿತೀನಿ, ಮುರಿಲೇ ಇಲ್ಲ ಮಗ.
ಹ್ಮ್ ಹ್ಮ್
2 ವರ್ಷ ಬಿದ್ಬಿಡ್ತು ಕಬ್ಬು.
ಓ.
ಆಗೆಲ್ಲನೂ ಲೋಟ್ ಹೊಡಿಸ್ತೆ.
ಹ್ಮ್ ಹ್ಮ್
ಗದ್ದೆ ಗೊಬ್ಬರ ಆಗಲಿ ಅಂತ ಗದ್ದೆ ತೋಟದಲ್ಲಿ ಎಲ್ಲ. ಆಮೇಲೆ ಆಲೂಗಡ್ಡೆ ಹಾಕ್ತಿ.
ಎಲ್ಲ ಕಡೆ ಅಷ್ಟೇನಾ ಅಜ್ಜಿ ಇಸ್ಕೊಳ್ಳೋದು 3000?
1,500 ಅವ್ರಿಗೆ.
ಅಂದ್ರೆ ಕೂಲಿ ಅವ್ರಿಗ?
ಒಂದು ಮೂಟೆಗೆ 1,500 ತಾತಾರೆ. ಬೆಲ್ಲ 2000 ಐತೆ ಅಷ್ಟೇ. ಅಲ್ಲಿಗೆ ನಮಗೆ ಗೀಟದ ಬರೀ 500 ರೂಪಾಯಿ. ರಾಗಿ ಕೊಡಬೇಕು, ಅಕ್ಕಿ ಕೊಡಬೇಕು, ಕೋಳಿ ಕೊಡ್ಬೇಕು ಅವ್ರಿಗೆ, ಎಣ್ಣೆ ಕೊಡಬೇಕು, 1,500 ದುಡ್ಡು ಕೊಡ್ಬೇಕು. ಚಿಡ್ತೀನಿ ಸಿಕ್ಕ.
ಅಲ್ಲ, ಕನ್ನಡಕ ಇದ್ರೆ ಏನ್ ಕನ್ನಡಕ ಕಿತ್ಕೊಳಕ್ ಹೋಯ್ತದ? ಹೌದಾ?
ಆ ಕೆಳಗೆ ಕೊಡಕ್ಕಲ್ಲ.
ಕಳ್ಳನ್ ಮಗ.
ಕಿತ್ತಿರ್ಕತ್ತದೆ, ಅದ ಕೆಳಗೆ ಕೊಡ್ತದೆ.
ಕಳ್ಳ ಕಳ್ಳ. ಓಹೋ, ಬೇಡ.
ಕಿತ್ತಾಕತ್ತೆ ಎಸ್ಬಿಟ್ಟು ಆಮೇಲೆ ಬರ್ದಕತ್ತ ಪಕ್ಕರಿ ಪಕ್ಕರಿ.
ಸ್ಪೋರ್ಟ್ಸ್ ಆಯ್ತಾ? ಯಾವ ಸ್ಪೋರ್ಟ್ಸು?
ಸ್ಪೋರ್ಟ್ಸ್ ಇಲ್ಲ, ಪ್ರಾಕ್ಟೀಸ್ ಮಾಡಿಸ್ತೆ.
ಅದೇ ಯಾವ ಗೇಮು?
ಖೋಖೋ.
ಖೋಖೋ. ಆಮೇಲೆ ಸರಿ, ಬಾಯ್.
ಬಾಯ್.
ಮತ್ತೆ ಎಷ್ಟು ಗಂಟೆಗೆ ಬರ್ತೀಯ? ಸಂಜೆ ಹಂಗೆ ಬರ್ತೀಯಾ? ಬಾಯ್. ಗೈಸ್, ನಮ್ಮ ಮಾಮನೀಗ ಡ್ಯೂಟಿ ಕಡೆಗೆ ಈಗ ಹೊಲ್ಟ್ರು. ಈಗ ತಿಂಡಿ ಮಾಡಿದ್ರಾ? ಸರಿ. ಹಾಂ ಅತ್ತೆ, ಮಾಮ ಎಲ್ಲಿ ಅನ್ನಿ? ಮಾಮ ಎಲ್ಲವನೇ ಅಂತ. ಹಾಂ, ನೋಡಿದ್ರಾ ಹೆಂಗ್ ಹೆಂಗ್ ನೋಡಿದ್ ನೋಡಿ. ಅಕ್ಷಿ ಬೂವ ಎಲ್ಲವ? ಬೂವ ಇಲ್ಲ, ಬೂವ. ಹಾಂ, ಅಲ್ಲಿ ಬೂವ. ಗೈಸ್, ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, ನಮ್ಮ ತಾತಂಗೆ ಕಾಲು ಲೇಟ್ ಮಾಡ್ಕೊಂಡಿದ್ರು, ಸ್ವಲ್ಪ ಇಲ್ಲಿ ಊದ್ಕೊಂಡಿತ್ತು. ಅದಕ್ಕೆ ಈಗ ಇಲ್ಲೇ ಶಾಂತಿಗ್ರಾಮ ಕಡೆಗೆ ಈಗ ಆಸ್ಪತ್ರೆಗೆ ಈಗ ಹೋಗ್ಬಿಟ್ಟು ಬರೋಣ ಅಂತ, ಒಂದು ಇಂಜೆಕ್ಷನ್ ಹಾಕಿಸ್ಕೊಂಡು ಬರೋಣ ಅಂತ ಈಗ ಹೋಗ್ಬಿಟ್ಟು ಬರ್ತಿದ್ದೀವಿ, ಬನ್ನಿ. ಅದು ನಿಮಗೆ ಆಸ್ಪತ್ರೆ ಗೊತ್ತು ಅಲ್ವಾ ತಾತ, ಎಲ್ಲಿ ಅಂತ?
ಅಯ್ಯ ಮಗ ಬರ್ತಾರೆ.
ಗೈಸ್, ಆಸ್ಪತ್ರೆಗೆ ಹೋಗಿ ಒಂದು ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡ್ ಬಂದು ಮನೆ ಕಡೆಗೆ ಬಂದ್ವು. ಇವಾಗ ನಮ್ಮ ತಾತ ಮೋಸ್ಟ್ಲಿ ಹೋಗಿ ಮಲ್ಕೊಂಡವ್ರ ಏನೋ. ಅದು ಬೇರೆ ನಮ್ಮ ತಾತಂಗೆ ಬೇರೆ ಹೇಳಿದ್ರು ಜಾಸ್ತಿ ಓಡಾಡಬೇಡಿ ಅಂತ. ಬಟ್ ನಮ್ಮ ತಾತ ಓಡಾಡ್ತಾನೆ ಇರ್ತಾರೆ, ಎನಿ ಟೈಮ್ ಜಾಸ್ತಿ ಗದ್ದೆ ಕಡೆನೇ ಇರ್ತಾರೆ. ನೋಡಿ, ಇವಳು ವಾಕರ್ ಮೇಲೆ ಕೂತೋಳು, ವಾಕರ್ ಮೇಲೆ. ಬರಲೇ, ಬಾ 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 ಬಾ. ಶೇಕ್ ಹ್ಯಾಂಡ್, ಶೇಕ್ ಹ್ಯಾಂಡ್ ಕೊಡಿ, ಶೇಕ್ ಹ್ಯಾಂಡ್, ಶೇಕ್ ಹ್ಯಾಂಡ್ ಕೊಡಿ, ಶೇಕ್ ಹ್ಯಾಂಡ್. ಅದು ಆ ಕೈ, ಆ ಕೈ ಕೊಡಿ. ಆ ಕೈ ಇದಲ್ಲ, ಆ ಕೈ ಇದಲ್ಲ ಲೇ, ಆ ಕೈ ಇದೇ ಕೊಡ್ತೀಯಾ? ಹ್ಞೂ, ಗುಡ್ ಗರ್ಲ್.
ಮಾಡಿ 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 ಕಟ್ ಮಾಡಿ.
ಯಾರಿಗೆ?
ರಾತ್ರಿ ಮಾಡಿದೆ.
ಹಾಂ.
ಮಾಡಿದ ಅವಳೇ, ನಾನೇ ಹಿಂಗಿಟ್ಟು ಕೆಲಸ ಮಾಡ್ತೀನಿ.
ಹಾಂ ಗೈಸ್, ಯಾವಾಗ್ಲಿಂದ ಪಾಪುಗೆ ಹುಷಾರಿಲ್ದಂಗೆ ಆಯಿತು, ಅವಾಗ್ಲಿಂದ ಸ್ವಲ್ಪ ಅಳೋದು ಸ್ವಲ್ಪ ಜಾಸ್ತಿನೇ ಮಾಡೈತೆ. ನೋಡಿ ಇಲ್ಲಿ ನಮ್ಮ ಅತ್ತೆಗೂ ಇಲ್ಲಿ ಅಡುಗೆ ಮಾಡೋಕ್ಕೂ ಬಿಡ್ತಿಲ್ಲ, ಫುಲ್ಲು ಅಳ್ತೈತೆ. ಅದಕ್ಕೆ ಇದನ್ನೇ ಎತ್ಕೊಂಡು ಅಡುಗೆ ಮಾಡ್ತವ್ರೆ. ನಾನೇನಾರು ಇಲ್ಲಿ ಇದ್ರಂತೂ ಇನ್ನೂ ಅಳುತ್ತೆ. ಹ್ಞೂ, ಆಯ್ತು ತಡಿ, ಹೋಯ್ತೀನಿ. ಏನು ಮಾಡ್ತಿದ್ದೀರಾ ಅತ್ತೆ ಅಡುಗೆ? ಸೊಪ್ಪು ಸಾಂಬಾರು. ಓಯ್,
ಅನ್ನ ಆಗಿತ್ತೆ ಮಗ, ಅನ್ನ.
ಮಾತ್ರ ಹಿಂಗೇನಾರು ಮನೇಲಿ ಏನಾರು ಹಿಂಗೆ ಚಿಕ್ಕ ಮಕ್ಳು ಏನಾರು ಇದ್ಬಿಟ್ರೆ ಅಂತೂ ಸ್ವಲ್ಪ ಹಿಂಸೆನೇ ಗುರು. ಯಾಕೆ ಗೊತ್ತಾ, ಕೆಲಸ ಮಾಡೋಕ್ಕೆ ಬಿಡಲ್ಲ. ನೋಡಿ ಇವಾಗ ನಮ್ಮ ಅತ್ತೆಗೂ ಅಷ್ಟೇ ಕ್ಲೀನಾಗಿ ಅಡುಗೆ ಮಾಡೋಕ್ಕೆ ಬಿಟ್ಟಿಲ್ಲ ಇವತ್ತು. ಇವಾಗ ಹೋಗಿ ಈಗ ಹಾಲೇನೋ ಕುಡಿಸ್ತಿರ್ಬೇಕು ನಮ್ಮ ಅತ್ತೆಗೆ. ನನಗಿದ್ದು ಹೇಳೋರೀಗ ಇದೊಂದು ಸ್ವಲ್ಪ ಇದು ಹಂಗೆ ನೋಡ್ಕ ಅಂತ. ನೋಡ್ಕ ಅಂದರೆ ಇದು ಮಸಾಲೆನೋ ಇದು ಹಾಕಿದ್ರು ಮುಂಚೆ, ಅದಕ್ಕೇನೋ ಸ್ವಲ್ಪ ನೀರೇನೋ ಹಾಕ್ಬೇಕಿತ್ತು. ಅದನ್ನೀಗ ನೀರೇನೋ ಹಾಕ್ತೆ. ನೀರು ಹಾಕ್ಬಿಟ್ಟು ಈಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈಗ ತಿರ್ಸ್ತಾ ಇದ್ದೀನಿ ಈಗ.
ಸಾಕ ನಂಗೆ.
ಗೈಸ್, ಬೆಳಗ್ಗೆ ಜೋಕಾಲಿ ಮೇಲೆ ಆಡಿ ಅಜ್ಜಿ ತಲೆ ಎಲ್ಲ ನೋವು, ತಲೆ ನೋವು, ಹೊಟ್ಟೆ ಎಲ್ಲ ಮಳ್ಸ್ತೈತೆ.
ಹಿಂಗ.
ನನಗ್ ಕೇಳ ಅಜ್ಜಿ ಹತ್ರ, ಅವತ್ತು ಒಂದಿನ ಕೂತೆ ಕೂರೋದೇ ಇಲ್ಲ ನನ್ನ ಹತ್ರ ಜಾಸ್ತಿ.
ಮಗ, ನಾನೇನಿಲ್ಲ, ಸ್ವಲ್ಪ ಹಿಂಗೆ ಕಾಲು ಹಾಕೊಂಡು ಒಂದು ನಾಲ್ಕು ಸಲ ಆಡಿದೆ, ನಾಲ್ಕೈದು ಸಲ ಅಷ್ಟೇ.
ಹಾಂ.
ಹೊಳಕ್ ಬಂದೆ, ಮಾತ್ರ ನಿಮಗೆ ಒಂದ ಗ್ಯಾಸ್ಟ್ರಿಕ್ ಹಂಗಾಯ್ತು, ಹೊಟ್ಟೆ ಕಳು ಮಾಡ್ಸೋದು ಆಯ್ತು, ಹೋಗೋದು ಉಗಿಯೋದು ಬರೋದು.
ಮಾತೆಲ್ಲ ಬರಂಗಾಗೈತೆ.
ಇವಳದ್ ಹೆಂಗ ಆಡ್ತಾಳ, ಇವಳಿಗಂದ್ರೆ ಅಷ್ಟು ಬಾಡಿ ವೆಯ್ಟ್ ಇಲ್ಲ.
ರೂಢಿ ಆಗಿತ್ತು ಈಗ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಆಡ್ತಾರೆ,
ಹಾ.
ಏ, ಜೋರಾಗಿ ಆಡಿದ್ರೆ ಆಡ್ತೀನಿ, ಮೆತ್ತಗಿಂಗ್ ತೂಗಾಡೋದಾದ್ರೆ ನಂದು
ಆಡ್ರೆ ಹಾಕಲ್ಲ. ಅಂದರೆ ಅಭ್ಯಾಸ ಆಗ್ಬೇಕು ಮಗ, ಆಡ್ತಾ
ಹ್ಮ್.
ಏನೇ ಅಂತೀಯ ನನ್ನ?
ಸ್ಟಾರ್ಟಿಂಗು ಮೆತ್ತ ಮೆತ್ತ ಮೆತ್ತಗಾಯ್ತು ಮಗ.
ಆಯ್ತಿಲ್ಲ ಗುರು, ತಲೆ ವಿಪರೀತ ನೋವ್ತೈತೆ ತಲೆ ಮಾತ್ರ. ನಮ್ ಗಾನವಿ ಈಗ ಸ್ಕೂಲಿಂದ ಬಂದ್ಬಿಟ್ಟು ಈಗ ಒಂದು ಲೋಟ ಕಾಫಿ ಬೇರೆ ಮಾಡ್ಕೊಟ್ಲ, ಬಟ್ ತಲೆನೋವು ಏನೂ ನಿಲ್ತಿಲ್ಲ. ಆಹಾ ತಲೆ ಗಾನೋ, ತಲೆಗೆ ಎಣ್ಣೆ ಹಚ್ಕೊಂಡಿದ್ಯಾ ತಾನೆ? ನಂಗೊಂದು ಸ್ವಲ್ಪ ಹಚ್ಕೊಡು ಗಾನೋ. ಹಾ, ಈಗ ವಿಡಿಯೋ ಆಗ್ತೈತೆ ಅಂತ ಅನ್ನೋದಲ್ಲ, ಆ?
ಹಚ್ಕೊಡ್.
ನಿಜ ಹೇಳು. ಹಾ,
ಹ್ಞೂ, ಹಚ್ಕೊಡ್.
ಏನವ? ಗೈಸ್, ಆ್ಯಕ್ಚುಲಿ ಇವಾಗ ಮನೆ ಹತ್ರ ಒಂದು ಹಸು ಯಾವುದು ಇಲ್ಲ ಗೈಸ್. ಇವಾಗ ಇರೋದು ಬರೀ ಒಂದೇ ಒಂದು ಕರು. ಆ್ಯಕ್ಚುಲಿ ಒಂದು ಹಸು ಇದ್ದಿದ್ದು, ಬಟ್ ಅದು ಮಾರಿದ್ವಿ. ಏನಕ್ಕೆ ಅಂದರೆ ಅದೇ ಒಂದು ನಾಯಿ ಬಂದು ಕಚ್ಚಿತ್ತಲ್ಲ, ಅದು
ನಂಜನ್ನ
ನಂಬರ್ ಬರೀ ನಂಬರ್ ಇಲ್ಲ.
ಕ್ಲೀನಾಗಿ ಮೇವು ಏನೂ ತಿಂತಿರ್ಲಿಲ್ಲ, ಸುಮ್ಮನೆ ಜಾಸ್ತಿ ಸತ್ತೋಗೋ ಚಾನ್ಸ್ ಇತ್ತು. ಸೊ ಅದಕ್ಕೆ ನಮ್ಮ ಅಜ್ಜಿ ಏನು ಮಾಡಿದ್ರು ಅತ್ಲಾಗೆ ಅದನ್ನು ಮಾರಿಬಿಟ್ರು. ಈಗ ಪ್ರೆಸೆಂಟ್ ಈಗ ಯಾವುದು ಹಸು ಯಾವುದೂ ಇಲ್ಲ, ಬರೀ ಇದೊಂದೇ ಒಂದು ಕರು ಇರೋದಷ್ಟೇ.
ನೋಡಿ ಯಾರು ಅದು ಯಾರು ಮನೆ ಅದೇ.
ನಿನ್ನ ಹೆಸ್ರೇನು?
ಆ
ಇಲ್ಲ ಅಂತನಾ? ಹಾ,
ಏಯ್ ಹೇಳಲೆ.
ಹೆಸ್ರೇನೋ ನಿಂದು?
ಪುಣ್ಯ.
ಏನ್ ಎಲ್ಲ
ಲೇ ಸುಬ್ಬಿ ಓ.
ಸುಬ್ಬಿ? ಬಾಯ್ಲಿ ಬಾಯ್ಲಿ ಸುಬ್ಬಿ, ಬಾಯ್ಲಿ ಬಾಯ್ಲಿ. ಗೈಸ್, ಆಕ್ಚುಲಿ ಇವಾಗ ನಮ್ಮ ಮಾಮ ಬೇರೆ ಬಂದ್ರೆ ಈಗ ಟೈಮ್ ಈಗ 8:15 ಆಗೈತೆ. ನಮ್ಮ ಅತ್ತೆ ಏನೋ ಹೇಳ್ತಿದ್ರು ಬಾ ಹಂಗೆ ದೇವಸ್ಥಾನ ಕಡೆಗೆ ಹೋಗ್ಬಿಟ್ಟು ಬರೋಣ ಅಂತ. ಈಗ ಬನ್ನಿ, ಈಗ ಆಟೋದಲ್ಲೇ ಈಗ ಹೋಗ್ಬಿಟ್ಟು ಬರೋಣ. ಆಟೋನ ಆ್ಯಕ್ಚುಲಿ ನನಗೆ ಆಟೋ ಓಡಿಸ್ಬೇಕಂತ ಸಖತ್ತು ಆಸೆ ಆಗ್ತೈತೆ ಗುರು. ಆದರೆ ನಮ್ಮಮ್ಮ ಮುಂಚೆನೇ ನಮ್ಮ ಮಾಮಂಗೆ ಹೇಳೋರೆ, ಆಟೋ ಇವನಿಗೆ ರೌಂಡ್ ಏನೋ ಕೊಡೋಕ್ಕೇನೋ ಹೋಗ್ಬೇಡ ಅಂತ. ಓಕೆ, ನ್ಯೂಟ್ರಲಲ್ಲಿ ಐತೆ, ಸ್ಟಾರ್ಟ್ ಮಾಡುವ. ಗೈಸ್, ಆ್ಯಕ್ಚುಲಿ ಇವಾಗ ದೇವರಿಂದೆಲ್ಲ ದರ್ಶನ ಎಲ್ಲ ತಗೊಂಡು ಈಗ ದರ್ಶನ ಎಲ್ಲ ಮಾಡ್ಕೊಂಡು ಈಗ ನೆಟ್ಕೊಂಡು ಈಗ ಮನೆ ಕಡೆಗೆ ಹೋಗ್ತಿದ್ವಿ. ಬರ್ತಾ ಆ್ಯಕ್ಚುಲಿ ಆಟೋದಲ್ಲಿ ನಮ್ಮ ಮಾಮ ಬಿಟ್ಟರು. ಅಷ್ಟೊತ್ತಿಗೆ ನಮ್ಮ ಮಾಮಂಗೊಂದು ಫೋನ್ ಬಂತು, ಒಂದು ಬಾಡಿಗೆ ಐತೆ ಬನ್ನಿ ಅಂತ. ಸೊ ಅದಕ್ಕೆ ಈಗ ಇಲ್ಲೇ ಶಾಂತಿಗ್ರಾಮ ಹತ್ರಕ್ಕೆ ಈಗ ಹೋಗೋರೆ. ಏನು ತುಂಬ
ತುಂಬಾ ಅಂತಾರ.
ಮುಖನೇ ಕಾಣ ಇದೇ ಕಾಣಲ್ಲ ಅಲ್ವಾ ರೋಡು? ಗೈಸ್, ಏನು ಗೊತ್ತಾ, ಹಿಂಗೆ ಫ್ಲ್ಯಾಶು ಹಿಂಗೆ ಆನ್ ಮಾಡ್ಕೊಂಡು ಏನಾರು ಹಿಂಗೆ.
ಓ, ಅವ್ರಿಗೂ ಗೊತ್ತು ಬಾ.
ಹಾಂ, ಏನು ಹೇಳಿ?
ಅವ್ರಿಗೂ ಗೊತ್ತು ಬಾ. ಅದು ಲೈಟ್ ಕಣ್ಣಿಗೆ ಬಿದ್ರೆ ಮುಂದೆ ಇರೋದು ಪ್ಲೇಸ್
ಎಸ್
ಮಗಿಗೆ ಶೀತಂಗಾಗಲಿಲ್ಲ ಅದು ಬಿಸಿ ಹಂಗಾಯ್ತು.
ಗೈಸ್, ನಮ್ಮ ಅತ್ತೆ ಕಲ್ಪನಾ ಆಗವ್ರೆ. ಇಲ್ಲ, ರೂಮಲ್ಲಿ ಒಳ್ಳೆ ನಾಟಿ ಕೋಳಿ ಸಾಂಬಾರ್ ಸ್ಮೆಲ್ ಹಂಗೆ ಬತ್ತೈತೆ. ಗೈಸ್, ನಮ್ಮ ಮಾಮ ನೋಡಿ ಹೆಂಗ್ ಧಾರಾವಾಹಿ ನೋಡ್ಕೊಂಡು ನಿಂತವ್ರೆ ಪಾಪನ ಎತ್ಕೊಂಡು.
ಬನ್ನಿ ಬನ್ನಿ ಬನ್ನಿ. ಇವಳು ನೋಡಿ ಸೈಡ್ ಅಂತಿರೋದ ಇವಳು ಧಾರಾವಾಹಿ ನೋಡಕ್ಕೆ. ಗೈಸ್, ನಂಗಂತೂ ಇವತ್ತು ನಿಜ ಆಗ್ತಾನೆ ಇಲ್ಲ. ಸಖತ್ ಅಂದರೆ ಸಖತ್ ತಲೆ ಬೇರೆ ನೋವ್ತೈತೆ. ಅತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಸಖತ್ ತಲೆ ಬೇರೆ ನೋವ್ತೈತೆ ಇವಾಗ. ವ್ಲಾಗ್ ಬೇರೆ ಈಗ ಎಡಿಟ್ ಬೇರೆ ಮಾಡಬೇಕು. ಗೈಸ್, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Thank You For Watching. Bye.